Hello everyone, welcome to my channel. ಇವತ್ತು ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ಫಸ್ಟ್ ಯೂಟ್ಯೂಬಲ್ಲಿ ನನ್ನ ವಿಡಿಯೋ ಮಾಡಿ ಫಸ್ಟ್ ಲಾಗ್ ಅಂದ್ಕೊಳ್ಳಿ, ಇದು ಫಸ್ಟ್ ಲಾಗ್ ಮಾಡ್ತಾಯಿದ್ದೀನಿ. ವಾಯ್ಸ್ ಓವರ್ ಕೊಟ್ಟು ಸ್ವಲ್ಪ ಭಯ ಇದೆ, ಹೇಗಿದೆ ವಾಯ್ಸು, ಹೇಗೆ ಎಕ್ಸೆಪ್ಟ್ ಮಾಡ್ತೀರಾ ಅಂತ. ನಾನಿವತ್ತು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ದೇವರಿಗೆಲ್ಲ ಹೂವು ಇಡ್ತಾಯಿದ್ದೆ, ಪೂಜೆ ಮಾಡೋಣ ಅಂತ. ನಾನು ಫಸ್ಟ್ ನನ್ನ ಬಗ್ಗೆ ಹೇಳ್ಬಿಡ್ತೀನಿ. ಗೊಂಡ ಮತ್ತೆ ನಾನಿವತ್ತು ಲಾಗ್ ಮಾಡೋಣ ಅಂದ್ಬಿಟ್ಟು ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ದೆ, ಮಾಡೋಣ ಮಾಡೋಣ ಅಂದ್ಬಿಟ್ಟು, ಹಬ್ಬದ ದಿನವೇ ಮಾಡೋಣ ಅಂದ್ಬಿಟ್ಟು. ನಿನ್ನೆ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದಕ್ಕೆ. ನಾನು ಸುಮ್ಮನೆ ಮನೇಲಿ ಕುತ್ಕೊಂಡು ಅವ್ರದ್ದು ಇವ್ರದ್ದು ಯೂಟ್ಯೂಬ್ ನೋಡ್ತಾನೆ ಇದ್ದೆ, ಲಾಗ್ ನೋಡ್ತಾನೆ ಇದ್ದೆ, ಮತ್ತು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಸುಮಾರು ಜನ ನೋಡ್ತಾ ಇದ್ದೆ. ನಾನು ಏನಕ್ಕೆ ಟ್ರೈ ಮಾಡಬಾರ್ದು, ನನಗೂ ಎಡಿಟಿಂಗ್ ಎಲ್ಲ ಆಲ್ಮೋಸ್ಟ್ ಗೊತ್ತಿತ್ತು, ಎಲ್ಲ ಎಲ್ಲ ಇತ್ತು. ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡೋಣ, ಕ್ಲಿಕ್ ಆದರೆ ಆಗಲಿ ನೋಡೋಣ ಅಂದ್ಬಿಟ್ಟು ಇವತ್ತಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ತೋಟದಲ್ಲೇ ಒಂದು ದೇವಸ್ಥಾನ ಇದೆ, ಅಲ್ಲೋಗಿ ಪೂಜೆ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೂವು ಮತ್ತು ಹಣ್ಣೆಲ್ಲ ತೊಗೊಂಡು ಅಲ್ಲಿಗೆ ಹೋಗ್ತಾಯಿದ್ವಿ, ಪೂಜೆ ಮುಗಿಸ್ಕೊಂಬರೋಣ ಅಂದ್ಬಿಟ್ಟು.
ಫುಲ್ ಬೆಳ್ಬಿಡಿದೆ ಅಲ್ವಾ ಜಾಸ್ತಿ. ಮಧ್ಯೆ ಮಧ್ಯೆ ಫುಲ್ ಕಿತ್ತಾಕ್ಬಿಡ್ಬೇಕಿತ್ತು, ಜಾಗನೇ ಇಲ್ವಲ್ಲ ಹೋಗೋದಕ್ಕೆ.
ಎಲ್ಲೂ ನಾನೇ ಬಂದಿಲ್ಲ.
ಇದ್ಯಾವ ಗಿಡ ಅಲ್ಲಿದೆಯಲ್ಲ ಅದು?
ಆ ಥರ.
ಇದು ವಾಟರ್ ಆಪಲ್ಲ?
ಹಾಂ.
ಚೆನ್ನಾಗಿದೆ, ನಾನು ನೋಡೇ ಇಲ್ಲ, ಸುಮಾರು ದಿನ ಆಯ್ತಲ್ಲ ಬಂದು. ಇದು ವಾಟರ್ ಆಪಲ್ ಗಿಡ. ಅದು ಗೆಡ್ಡೆ ಕೋಸು ಫುಲ್ ಹಾಕಿದ್ದಾರೆ. ಒಂದೆಲಗ ಎಲ್ಲೂ ಬಂದಿದೆ, ನೀರಿಲ್ಲ, ಎಲ್ಲ ಒಣಗೋಗಿದೆ, ನೀರು ಹಾಕ್ಬೇಕು. ಇದು ನೋಡಿ, ಇದು ಒಂದೆಲಗ ಸೊಪ್ಪು.
ನೆಕ್ಸ್ಟು ದೇವಸ್ಥಾನದ ಒಳಗಡೆ ಬಂದು ಸ್ವಲ್ಪ ಕಸ ಗುಡಿಸೋದೆಲ್ಲ ಇತ್ತು, ಧೂಳಾಗಿತ್ತು. ನೀಟಾಗಿ ಎಲ್ಲ ದೇವರೆಲ್ಲ ಒರೆಸಿ ಕಸ ಎಲ್ಲ ಗುಡಿಸಿ ನೆಕ್ಸ್ಟ್ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡಿ ಸ್ವಲ್ಪ ಅರ್ಚನೆ ಮಾಡೋದಿತ್ತು. ಅಂದರೆ ಪೂಜೆ ಮಾಡಿದಾಗ ಹಬ್ಬ ಎಲ್ಲ ಅರ್ಚನೆ ಮಾಡ್ತಾಯಿದ್ರು ನಮ್ಮ ಮನೆಯವರು. ಅರ್ಚನೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಹೊತ್ತಿದ್ದು ಸ್ವಲ್ಪ ಕುತ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಯಾರ್ಯಾರು ನನ್ನ ವ್ಲಾಗ್ ನೋಡ್ತಿದ್ರೆ ಪ್ಲೀಸ್ ನಾನು ಏನಾದರೂ ಇಂಪ್ರೂವ್ ಮಾಡ್ಕೊಬೇಕು ಅಂದರೆ ಕಮೆಂಟ್ಸಲ್ಲಿ ಹೇಳಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೇಲಿ. ಸಿಂಪಲ್ಲಾಗಿ ಒಂದು ಹೂವು ಇಟ್ಬಿಟ್ಟು ಸೀರೆ ಚೇಂಜ್ ಮಾಡಿದ್ವಿ ಇಷ್ಟೇ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಆಯಿತು ಅಷ್ಟೊತ್ತು.
ಅಡಿಗೆಲ್ಲ ಮಾಡಿ ಊಟ ಮಾಡಿ ನಾನು ರೆಡಿಯಾದೆ ಹಬ್ಬಕ್ಕೆ. ಅಲ್ಲಿ ನಮ್ಮೂರು ಹತ್ರ ಕಿಚಾಯಿಸ್ತಾರೆ ದನ ಕರುಗಳಿಗೆ, ಅಲ್ಲೆಲ್ಲ ಹೋಗಿ ನೋಡ್ಕೊಂಬರೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಅಲ್ಲಿ ಹೋದ್ವಿ. ಎಲ್ಲ ನೋಡಿಕೊಂಡು ನೆಕ್ಸ್ಟ್ ಮನೆಗೆ ಬಂದು ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ಇವತ್ತಿನ ಲಾಗ್ ಇಷ್ಟ ಆಗಿತ್ತು. ಯಾರೇ ನನ್ನ ಲಾಗ್ ನೋಡ್ತೀರ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ, ಏನಾದ್ರು ಇಂಪ್ರೂವ್ ಮಾಡ್ಕೊಬೇಕು ಅಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for the watching.